ಸಹಕಾರ ಸಚಿವ ಕೆಎನ್ ರಾಜಣ್ಣ ಅವರ ಅಭಿಮಾನಿಗಳು, ಹಿತೈಷಿಗಳು, ಸಹಕಾರ ಕ್ಷೇತ್ರದ ಜನರು ಕೆಎನ್ಆರ್ ಅವರಿಗೆ ಎಪ್ಪತ್ತೈದು ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಮೇ ಹದಿಮೂರರಂದು ಆಯೋಜಿಸಿದ್ದ ಅಮೃತ ಮಹೋತ್ಸವ ಹಾಗೂ ಅಭಿನಂದನಾ ಗ್ರಂಥ ಬಿಡುಗಡೆ ಸಮಾರಂಭವನ್ನು ದೇಶದಲ್ಲಿ ಯುದ್ಧದ ಕಾರ್ಮೋಡ ಕವಿದಿರುವ ಹಿನ್ನೆಲೆಯಲ್ಲಿ ಭಾರತದ ಸೈನಿಕರಿಗೆ ಬೆಂಬಲವಾಗಿ ನಿಲ್ಲುವ ಉದ್ದೇಶದಿಂದ ಮುಂದೂಡಲಾಗಿದೆ ಎಂದು ವಿಧಾನ ಪರಿಷತ್ ಸದಸ್ಯ ರಾಜೇಂದ್ರ ರಾಜಣ್ಣ ತಿಳಿಸಿದ್ದಾರೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶುಕ್ರವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ಉಗ್ರರು ನಡೆಸಿದ ದಾಳಿಯ ಪ್ರತೀಕಾರವಾಗಿ ಭಾರತ ಉಗ್ರರ ನೆಲೆಗಳ ಮೇಲೆ ದಾಳಿ ನಡೆಸಿರುವುದು ಪಾಕಿಸ್ತಾನ ಮತ್ತು ಭಾರತದ ನಡುವೆ ಯುದ್ಧದ ವಾತಾವರಣ ನಿರ್ಮಾಣವಾಗಿದೆ. ಹಾಗಾಗಿ ಮೇ ಹದಿಮೂರರ ಕಾರ್ಯಕ್ರಮವನ್ನು ಮುಂದೂಡಿದ್ದು, ದೇಶದಲ್ಲಿ ವಾತಾವರಣ ತಿಳಿಗೊಂಡ ನಂತರ ಕಾರ್ಯಕ್ರಮದ ಮುಂದಿನ ದಿನಾಂಕವನ್ನ ಅಭಿನಂದನಾ ಸಮಿತಿ ತಿಳಿಸಲಿದೆ ಅಂತ ಹೇಳಿದರು.
ಇರುವಂಥ ವಿಚಾರ ಏನು ಇದೆ, ಹದಿಮೂರನೇ ತಾರೀಕು ಮಂಗಳವಾರ ಮಾನ್ಯ ಕೆ ಎನ್ ರಾಜಣ್ಣವರ ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವ ಮತ್ತು ಅಭಿನಂದನಾ ಗ್ರಂಥ ಲೋಕಾರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಆ ಒಂದು ಕಾರ್ಯಕ್ರಮವನ್ನು ಗ್ರಂಥದ ಅಧ್ಯಕ್ಷರಾದಂಥ ನಾಗಣ್ಣವರು ಅಧ್ಯಕ್ಷತೆ ಇದ್ದರು. ಅದಕ್ಕೆ ಏಳೆಂಟು ಜನ ಸಂಚಾಲಕರಿದ್ದಾರೆ. ಜೊತೆಯಾಗಿ ಒಂದು ಕಾರ್ಯಕ್ರಮವನ್ನು ವಿಶೇಷವಾಗಿ ನಮ್ಮ ಜಿಲ್ಲೆ ಎಲ್ಲ ಕೆ ಎನ್ ಆರ್ ಅಭಿಮಾನಿ ಬಳಗದ ವತಿಯಿಂದ ಮತ್ತು ಅವರ ಸ್ನೇಹಿತರುಗಳು, ಸಹಕಾರಿಗಳು, ಹಿತೈಷಿಗಳು, ಪಕ್ಷಾತೀತವಾಗಿ ಅವರು ಅವ್ರ ಮೇಲಿರುವಂಥ ಅಭಿಮಾನಿಗಳು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಭಾಳಷ್ಟು ಜನ ಈ ಒಂದು ಕಾರ್ಯಕ್ರಮಕ್ಕೆ ಮಾಡಬೇಕು ಅಂತ ಅಂದ್ಕೊಂಡಿದ್ದು. ಆದರೆ ಇವತ್ತು ನಮಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಈಗ ಕಳೆದ ಹದಿನೈದು ದಿವಸದಿಂದ ಏನು ಪಹಲ್ಗಾಮಲ್ಲಿ ಆದಂಥ ಉಗ್ರರ ಒಂದು ಅಟ್ಟಹಾಸ, ಅಲ್ಲಿದ್ದಂಥ ನಾಗರಿಕರ ಮೇಲೆ ಅವರು ಅಟ್ಟಹಾಸವನ್ನು ಮಾಡಿ ಕನಿಷ್ಠ ಇಪ್ಪತ್ತಾರು ಜನನ ಅವತ್ತು ಗುಂಡಿಕ್ಕಿ ಅವರ ಹತ್ಯೆಯನ್ನು ಮಾಡಿರುವಂಥದ್ದು. ಆ ಒಂದು ದೃಷ್ಟಿ ಹಿಡ್ಕೊಂಡು ಮತ್ತು ಇವತ್ತು ನಾವು ನಮ್ಮ ರಾಷ್ಟ್ರದ ಇವತ್ತು ಗಡಿ ಕಾಯ್ತಾ ಇರುವಂಥ ಸೈನಿಕರಿಗೆ ಅವ್ರಿಗೆ ಧೈರ್ಯ ತುಂಬಬೇಕು, ಮತ್ತು ಜೊತೆಯಾಗಿ ನಾವೆಲ್ಲ ನಿಮ್ಮ ಜೊತೆ ಇದ್ದೀವಿ ಅಂತ ಒಂದು ಭಾವನೆ ನಾವು ಅವರಲ್ಲಿ ಬರಬೇಕು. ಅಂದರೆ ನಾವು ಒಂದು ಒಂದು ಕೋಟಿ ನೂರ ನಲವತ್ತೈದು ಕೋಟಿಯಷ್ಟು ಇರುವಂಥ ಜನಸಂಖ್ಯೆ ಇರುವಂಥ ದೊಡ್ಡ ರಾಷ್ಟ್ರ ನಮ್ಮದು. ಸೊ ನಾವೆಲ್ಲ ಇವತ್ತು ಗಡಿ ಕಾಯುವಂಥ ಸೈನಿಕರಿಗೆ ಬೆಂಬಲವನ್ನು ಸೂಚಿಸಬೇಕು ಅಂತೇಳಿ ಕೇಂದ್ರ ಸರ್ಕಾರದ ಜೊತೆಯಾಗಿ ಎಲ್ಲ ಪಕ್ಷದವರು, ಕೇಂದ್ರದಲ್ಲಿರುವಂಥ ಎಲ್ಲ ಪಕ್ಷದವರು, ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳು ಇವತ್ತು ಕೇಂದ್ರ ಸರ್ಕಾರಕ್ಕೆ ಬೆಂಬಲ ಕೊಟ್ಟಿರುವಂಥದ್ದು. ವಿಶೇಷವಾಗಿ ಇದರ ಹಿಂದೆ ಯಾರೆಲ್ಲ ಇದ್ದಾರೆ, ಪಾಕಿಸ್ತಾನ ಅಂತ ಏನು ರಾಷ್ಟ್ರದ ಬಗ್ಗೆ ಆಪಾದನೆ ಇದೆ, ಅಲ್ಲಿರುವಂಥ ಎಲ್ಲ ಟೆರರಿಸ್ಟ್ನ ಅವ್ರಿಗೊಂದು ಗತಿ ಕಾಣಿಸ್ಬೇಕು ಅಂತ ಹೇಳಿ ಇವತ್ತು ನಾವು ಕೇಂದ್ರ ಸರ್ಕಾರಕ್ಕೆ ಆ ಬೆಂಬಲವನ್ನು ಕೊಟ್ಟಿರುವಂಥದ್ದು. ವಿಶೇಷವಾಗಿ ಆ ಒಂದು ದೃಷ್ಟಿ ಇಟ್ಕೊಂಡು ನಾವು ಇವತ್ತು ಮಾಡ್ತಾ ಇರುವಂಥ ಕಾರ್ಯಕ್ರಮ ನಮ್ಮ ತಾಲೂಕಿಂದನೂ ಹದಿಮೂರನೇ ತಾರೀಕು ಕನಿಷ್ಠ ಒಂದು ಇಪ್ಪತ್ತೈದು ಸಾವಿರ ಜನಕ್ಕಿಂತ ಹೆಚ್ಚು ಜನ ಹೊರಡ್ತಾ ಇದ್ರು. ಮತ್ತು ನಮ್ಮ ಸಬ್ ಡಿವಿಷನಲ್ಲಿ ಐವತ್ತು ಸಾವಿರ ಜನ ಆಗೋರು. ಸಬ್ ಡಿವಿಷನ್ ಅಂತ ಹೇಳಿದ್ರೆ ಕೊರಟಗೆರೆ, ಮಧುಗಿರಿ, ಪಾವಗಡ, ಶಿರಾ ಈ ನಾಲ್ಕು ತಾಲೂಕಿಂದನೂ ಐವತ್ತು ಸಾವಿರ ಜನಕ್ಕಿಂತ ಹೆಚ್ಚು ಜನ ಆಗೋರು. ನಮ್ಮ ತಾಲೂಕಲ್ಲೇ ಇಪ್ಪತ್ತೈದು ಸಾವಿರ ಕನಿಷ್ಠ ಆಗೋರು. ಇನ್ನೂ ಹೆಚ್ಚು ಬಂದ್ರೂ ಏನು ನಾವು ಆಶ್ಚರ್ಯ ಪಡಬೇಕಾಗಿಲ್ಲ. ಮತ್ತು ಜಿಲ್ಲೆಯಲ್ಲಿ ಆ ಒಂದು ಕಾರ್ಯಕ್ರಮ ಒಂದು ಲಕ್ಷಕ್ಕಿಂತ ಹೆಚ್ಚು ಜನ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗೋರು. ಬೆಳಗಾಮಲ್ಲೂ ಗಾಡಿಗಳು ಬುಕ್ ಮಾಡ್ಕೊಂಡಿದ್ರು, ಬಸ್ಗಳು. ಬೆಳಗಾಂ ನಮ್ಮ ರಾಜ್ಯದ ಗಡಿ ಭಾಗ ಬೆಳಗಾಂ ಜಿಲ್ಲೆಯಿಂದನೂ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂಥೇಳಿ ಅಲ್ಲಿರೋ ಎಲ್ಲ ಸಹಕಾರಿಗಳು, ಇವರ ಸ್ನೇಹಿತರುಗಳೆಲ್ಲ ಹೊರಟಿದ್ರು. ಸೊ ಹೀಗೆ ಪ್ರತಿಯೊಂದು ಜಿಲ್ಲೆಯಲ್ಲೂ ಕನಿಷ್ಠ ದೂರದಿಂದ ಬರುವಂಥ ಜಿಲ್ಲೆಗಳಲ್ಲಿ ಇಪ್ಪತ್ತು, ಮೂವತ್ತು, ಐವತ್ತು ಬಸ್ಗಳು ಹೀಗೆ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತೆಲ್ಲ ರೆಡಿಯಾಗಿತ್ತು. ಮತ್ತು ನಮ್ಮ ಜಿಲ್ಲೆಯಲ್ಲೇ ಹೆಚ್ಚು ಕಮ್ಮಿ ಸಾವಿರದ ಐನೂರಕ್ಕಿಂತ ಹೆಚ್ಚು ಬಸ್ಗಳು ಈ ಕಾರ್ಯಕ್ರಮಕ್ಕೆ ಎಲ್ಲ ಬರ್ತಿತ್ತು. ಸೊ ಹೀಗೆ ಏನೇ ಇದ್ರೂ ಒಂದು ದೊಡ್ಡ ಕಾರ್ಯಕ್ರಮ ಆಗುವಂಥದ್ದು, ಒಂದು ಇತಿಹಾಸ ಸೃಷ್ಟಿ ಮಾಡುವಂಥ ಕಾರ್ಯಕ್ರಮ ತುಮಕೂರಿನಲ್ಲಿ ಹದಿಮೂರನೇ ತಾರೀಕು ಎಪ್ಪತ್ತೈದನೇ ವರ್ಷದ ಒಂದು ಅಮೃತ ಮಹೋತ್ಸವ ಕಾರ್ಯಕ್ರಮ ಆಗ್ತಾಯಿತ್ತು. ಆದರೆ ಏನು ನಮ್ಗೆ ಅದರಲ್ಲೇನು ಬೇಜಾರೇನಿಲ್ಲ. ಯಾಕಂದರೆ ಏನೇ ಒಂದು ನಾವು ಕಾರ್ಯಕ್ರಮ ಮಾಡಬೇಕಾದ್ರೆ ದೇಶಕ್ಕಿಂತ ಯಾವುದೋ ಒಂದು ದೊಡ್ಡ ಇದಿಲ್ಲ. ಸೊ ನಾವು ಮೊದಲು ದೇಶ, ನಂತರ ಬೇರೆ ಪಕ್ಷ ಇರ್ಬೋದು ಅಥವಾ ಜಾತಿ ಇರ್ಬೋದು, ಅವೆಲ್ಲ ಬೇರೆ ಬೇರೆ ಇರ್ಬೋದು. ಅದು ಫಸ್ಟು ನಮಗೆ ದೇಶ, ದೇಶದ ಅಭಿಮಾನ ಇರಬೇಕು. ಸೊ ಆ ಒಂದು ದೃಷ್ಟಿ ಇಟ್ಕೊಂಡು ನಾವು ಬರುವಂಥ ಹದಿಮೂರನೇ ತಾರೀಕು ಕಾರ್ಯಕ್ರಮವನ್ನು ಮುಂದಿನ ದಿನದಲ್ಲಿ, ಮುಂದಿನ ದಿನ ಒಂದು ತಿಂಗಳಾಗ್ಬೋದು, ಎರಡು ತಿಂಗಳಾಗ್ಬೋದು, ಇವತ್ತೆಲ್ಲ ಏನೆಲ್ಲ ಗಡಿಯಲ್ಲಿ ನಡೀತಾ ಇದೆ ಅದು ಶಾಂತಿ ರೀತಿ ಬಂದು ಮತ್ತೆ ಮುಂದೆ ಯಾವುದೇ ಘಟನೆ ಆಗದಲ್ಲೇ ಇರುವಂಥ ರೀತಿಯಲ್ಲಿ ನಂತರ ಅದನ್ನು ನಾನು ಮತ್ತೆ ಸಹಕಾರ ಸಚಿವರು ಕೆ ಎನ್ ರಾಜಣ್ಣವ್ರ ಹತ್ರ ಚರ್ಚೆ ಮಾಡಿ ಮತ್ತು ಆ ಕಮಿಟಿಯಲ್ಲಿರುವಂಥ ಎಲ್ಲ ಸದಸ್ಯರುಗಳು ಮತ್ತು ಅವರ ಸ್ನೇಹಿತರು, ಹಿತೈಷಿಗಳನ್ನೆಲ್ಲ ಮತ್ತೊಮ್ಮೆ ನಾನು ಅದ್ರ ಬಗ್ಗೆ ಯಾವ ರೀತಿ ಮುಂದೆ ಮಾಡಬೇಕು ಅಂತ ನಾನು ಅವ್ರ ಜೊತೆ ಚರ್ಚೆಯನ್ನು ಮಾಡಿ ಸಮಾಲೋಚನೆಯನ್ನು ಮಾಡಿ ಮುಂದಿನ ದಿನಾಂಕವನ್ನು ಅತಿ ಶೀಘ್ರವಾಗಿ, ಅಂದರೆ ಸ್ವಲ್ಪ ಇವೆಲ್ಲ ವಾರಗಳೆಲ್ಲ ಕಡಿಮೆ ಆದಮೇಲೆ ನಾನು ಅದನ್ನು ದಿನಾಂಕ ನಿಗದಿಪಡಿಸಿ ಬಟ್ ಕಾರ್ಯಕ್ರಮ ಮಾಡ್ತೀವಿ. ಯಾಕಂದರೆ ಈಗ ಬುಕ್ಕು ಬಿಡುಗಡೆ ಆಗೋದಕ್ಕೂ ಎಲ್ಲ ರೆಡಿ ಇದೆ. ಆಮೇಲೆ ಈಗ ಎಪ್ಪತ್ತೈದನೇ ವರ್ಷ, ಎಪ್ಪತ್ತೈದನೇ ವರ್ಷ ಅಂದರೆ ಏಪ್ರಿಲ್ ಹದಿಮೂರಿಂದ ಇನ್ನೂ ಒಂದು ವರ್ಷ, ನೆಕ್ಸ್ಟ್ ಏಪ್ರಿಲ್ ಹದಿಮೂರವರೆಗೂ ಯಾವಾಗ ಮಾಡಿದ್ರು ಎಪ್ಪತ್ತೈದನೇ ವರ್ಷನೇ. ಅಂದರೆ ಅವತ್ತೇ ಮಾಡಬೇಕು ಅಂತಿಲ್ಲ. ಅವತ್ತೇ ಮಾಡಬೇಕು ಅಂದರೆ ಏಪ್ರಿಲ್ ಹದಿಮೂರು ಮಾಡಬೇಕಿತ್ತು ನಾವು. ಈಗ ಮೇ ಹದಿಮೂರು ಯಾಕೆ ಮಾಡ್ತಿದ್ದೀವಿ ಅಂದರೆ ಆ ವರ್ಷದಲ್ಲಿ ಯಾವಾಗ ಬೇಕಾದ್ರೂ ಮಾಡ್ಬೋದು. ಸೊ ಅದರಿಂದ ಎಪ್ಪತ್ತೈದನೇ ವರ್ಷ ಕಾರ್ಯಕ್ರಮ ಮುಂದಿನ ದಿನದಲ್ಲಿ ಈಗ ಏನೆಲ್ಲ ಸ್ವಲ್ಪ ಸಮಸ್ಯೆಗಳಿತ್ತು, ಆ ಸಮಸ್ಯೆಗಳನ್ನ ಸರಿಪಡಿಸಿ ಈಗ ಒಂದು ಲಕ್ಷ ಅಂತ ಹೇಳಿದ್ದೀನಿ. ಮುಂದೆ ಮಾಡೋ ಕಾರ್ಯಕ್ರಮದಲ್ಲಿ ಕನಿಷ್ಠ ಒಂದೂವರೆಯಿಂದ ಎರಡು ಲಕ್ಷ ಜನಕ್ಕೆ ಆ ಒಂದು ಕಾರ್ಯಕ್ರಮವನ್ನು ಇನ್ನೂ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋಣ. ಸೊ ಅದಕ್ಕೆ ಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮಕ್ಕೆ ಬರಬೇಕಿತ್ತು. ಈಗೆಲ್ಲ ಸ್ಥಿತಿ ಈ ಥರ ಇರೋದ್ರಿಂದ, ದೇಶದಲ್ಲಿ ಆ ಸ್ಥಿತಿ ಈ ಥರ ಇರೋದ್ರಿಂದ ಮುಖ್ಯಮಂತ್ರಿಗಳು ಆ ಕಾರ್ಯಕ್ರಮಕ್ಕೆ ಬರೋಕ್ಕಾಗಲ್ಲ. ಮುಂದಿನ ದಿನದಲ್ಲಿ ನಾನು ಈ ಕಾರ್ಯಕ್ರಮ ಮುಂದೆ ಹಾಕುವಂಥ ವಿಚಾರನ ಮುಖ್ಯಮಂತ್ರಿಗಳು ಗಮನಕ್ಕೆ ತಂದಿದ್ದೀನಿ. ನಾನು ನಿನ್ನೆ ಹೋಗಿ ಬೆಳಿಗ್ಗೆ ಮುಖ್ಯಮಂತ್ರಿಗಳು ಮಾತಾಡಿಸಿ ಅವ್ರಿಗೂ ಎಕ್ಸ್ಪ್ಲೇನ್ ಮಾಡಿ, ಇಲ್ಲ ಸರ್ ಸ್ವಲ್ಪ ದಿನ ಮುಂದೆ ಬಿಟ್ಟು ಮಾಡೋಣ ಅಂತ ಹೇಳಿದ್ದೀನಿ. ಆ ರೀತಿ ಅವರು ಒಪ್ಕೊಂಡಿರೋದ್ರಿಂದ ಕಾರ್ಯಕ್ರಮ ಮುಂದೆ ಮಾಡ್ತಾ ಇದ್ದಾರೆ. ಅದಾದಮೇಲೆ ಅದಕ್ಕಿಂತ ಮುಂಚೆ ಮೇ ಹನ್ನೆರಡನೇ ತಾರೀಕು ಮನೆಯಲ್ಲಿ ಸ್ವಾಮೀಜಿಗಳು, ನಮ್ಮ ಚಿತ್ರದುರ್ಗದ ಅಲ್ಲಿ ಒಂದು ಒಕ್ಕೂಟ ಇದೆ, ಹದಿನಾರರಿಂದ ಹದಿನೆಂಟು ಸ್ವಾಮಿಗಳ ಒಂದು ಒಕ್ಕೂಟ ಇದೆ. ಅದಾದಮೇಲೆ ನಮ್ಮ ಸಿದ್ಧಗಂಗೆ ಮಠದ ಸ್ವಾಮಿಗಳು, ಬಾಲಗಂಗಾಧರನಾಥ ಸ್ವಾಮೀಜಿ ಅವರ ಹಿರಿಯ ಸ್ವಾಮೀಜಿಯವರು ಪ್ರಸನ್ನ ನಿರ್ಮಲಾನಂದ ಸ್ವಾಮೀಜಿ, ಮತ್ತು ನಮ್ಮ ಸಿದ್ದರಬೆಟ್ಟದ ಸ್ವಾಮಿಗಳು. ಸೊ ಹೀಗೆ ಎಲ್ಲ ಸ್ವಾಮಿಗಳನ್ನ ನಾವು ಹನ್ನೆರಡನೇ ತಾರೀಕು ಮನೆಯಲ್ಲೇ ಒಂದು ಪಾದ ಪೂಜೆಯನ್ನು ಇಟ್ಕೊಂಡಿದ್ದೀವಿ.